ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎನ್ ಐ ಎ ಅಧಿಕಾರಿಗಳು Kolara ತಾಲೂಕು ಭಟ್ರಹಳ್ಳಿ ಗ್ರಾಮದ ಸತೀಶ್ ಗೌಡ ಅನ್ನೋರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ನಿನ್ನೆ ಈ ಒಂದು ಮನೆಗೆ ಬಂದಂಥ ಎನ್ ಐ ಎ ಅಧಿಕಾರಿಗಳು ಸತೀಶ್ ಗೌಡ ಅವರ ಮನೆಗೆ ನೋಟಿಸನ್ನು ಕೊಟ್ಟೋಗಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಅಂತೇಳಿ ಸತೀಶ್ ಗೌಡ ಅವರ ಅತ್ತೆ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ನಿನ್ನೆ ಯಾರೆಲ್ಲ ಅಧಿಕಾರಿಗಳು ಬಂದಿದ್ರು, ಏನು ಹೇಳಿದ್ರು?
ಎಣ್ಣೆ ಏನು ಹೇಳಿಲ್ಲ ಸರ್. ಮನೆ ಅದನ್ನ ಇದು ಮಾಡಿದ್ರು, ಚರ್ಚು ಮಾಡಿಬಿಟ್ಟು ಮತ್ತೆ ಏನು ಪ್ರಾಬ್ಲಮ್ ಇಲ್ಲಮ್ಮ ನಿಮಗೆ, ಏನು ಭಯ ಪಡೋವಂಥದ್ದೇನಿಲ್ಲ, ನಾಳೆ ಹತ್ತುವರೆಗೆ ಆಫೀಸ್ಗೆ ಬರ್ರಿ ಇಂದಿರಾನಗರಕ್ಕೆ ಅಂತ ಹೇಳಿದರು ಸರ್.
ನಿನ್ನೆ ಅವರು ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಅಳಿಯ ಸತೀಶ್ ಗೌಡ ಅವರು ಇರಲಿಲ್ವಾ?
ಇರಲಿಲ್ಲ ಸರ್.
ಈಗ ಸತೀಶ್ ಗೌಡ ಅವ್ರು ಏನು ಕೆಲಸ ಮಾಡ್ತಾರೆ?
ಅವರು ಮೊದಲು ಏರ್ಟೆಲ್ ಆಫೀಸಲ್ಲಿದ್ದರು. ಆಮೇಲೆ ನಮ್ಮ ಮಗಳು ಡೆಲ್ವರಿಗೆ ಬಂದಳು. ಡಿಲ್ ಇಲ್ಲಿಗೆ ಡೆಲ್ವರಿಗೆ ಬಂದಮೇಲೆ ಆಯ ಅವರಪ್ಪ ಅವರಮ್ಮ ತೀರೋಗ್ಬಿಟ್ರು.
ಸತೀಶ್ ಗೌಡ ಅವರು
ಅವರಪ್ಪ ಅವರಮ್ಮ. ಅದಕ್ಕೆ ಅಲ್ಲಿ ಯಾರೂ ನೋಡೋರಿಲ್ಲ ಅಂತ ನಾವು ಇಲ್ಲಿಗೆ ಬರೋಕ್ಕೆ ಹೇಳಪ್ಪ ಬರೋಕೆ ಹೇಳಿದ್ವಿ. ಇಲ್ಲಿಗೆ ಬಂದು ಇಲ್ಲೇ ಇದ್ದು ಮತ್ತು ಇಲ್ಲಿಗೆ ಬಂದಮೇಲೆ ಜೆರ್ಸಿ ಡೈರಿನಲ್ಲಿ ಕೆಲಸ ಮಾಡ್ತಿದ್ದರು. ಆಮೇಲೆ ಜೆರ್ಸಿ ಡೈರಿನಲ್ಲಿ ಕೆಲಸ ಮಾಡ್ತಾಯಿದ್ರೆ ಒಂದು ನೂರು ಜನನ್ನ ತೆಗೆದುಬಿಟ್ರು ಮೂರು ತಿಂಗಳ ಹಿಂದೆ ತೆಗೆದ್ರು. ಆಮೇಲೆ ಮೂರು ತಿಂಗಳ ಹಿಂದಿಂದ ಬೇರೆ ಕೆಲಸ ನೋಡೋಣ ಅಂತ ಮನೆಯಲ್ಲೇ ಇದ್ದರು ಅಷ್ಟೇ ಸರ್.
ಇವಾಗ ಸತೀಶ್ ಗೌಡ ಎಲ್ಲೋಗಿದ್ದಾರೆ ಮತ್ತು ಏನು ಕೆಲಸ ಮಾಡ್ತಾ ಇದ್ದಾರೆ?
ಗೊತ್ತಿಲ್ಲ ಏನು ಮಾಡ್ತಿಲ್ಲ ಸರ್, ಮನೆಯಲ್ಲೇ ಇದ್ದರು ಮೂರು ತಿಂಗಳ ದಿವಸದಿಂದ.
ಹಾಂ, ಇವಾಗ ಎಲ್ಲೋಗಿದ್ದಾರೆ?
ಹ್ಞೂ ಗೊತ್ತಿಲ್ಲ ಸರ್ ಎಲ್ಲೋಗೋಣ ಅಂತ.
ಅಲ್ಲ, ಈಗ ಇವರು ಎನ್ ಐ ಎ ಅಧಿಕಾರಿಗಳು ಬರೋದು ಮುಂಚೆನೇ ಗೊತ್ತಿತ್ತಾ ಹೇಗೆ, ಅಥವಾ ನಿನ್ನೆ?
ಗೊತ್ತೇನೋ ಗೊತ್ತಿಲ್ಲ ಸರ್.
ಹಾಂ, ಅವ್ರಿಗೆ ಗೊತ್ತಿತ್ತಾ ಬಹುಶಃ?
ಹ್ಞೂ ನಮ್ಗೆ ಗೊತ್ತಿಲ್ಲ ಸರ್. ಹ್ಞೂ ಗೊತ್ತಿಲ್ಲ ಸರ್ ನಮ್ಗೆ ಅದೆಲ್ಲನೂ.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಹೇಳಿದ್ರ ಮುಂಚೆನೆ?
ಏನು ಹೇಳಿಲ್ಲ ಸರ್. ಹ್ಞೂ
ನಿನ್ನೆ ಇವರು ಅಧಿಕಾರಿಗಳು ಬಂದ್ರಂತ ಬಂದಿದ್ರಲ್ಲ, ಅವರು ಏನು ಕಾರಣಕ್ಕೋಸ್ಕರ ಈ ಥರ ನೋಟಿಸ್ ಕೊಡ್ತಿದ್ದೀವಿ ಅದ್ರ ಬಗ್ಗೆ ಏನಾದರೂ ಹೇಳಿದ್ರಾ ನಿಮಗೆ?
ಏನು ಹೇಳಿಲ್ಲ ಸರ್. ಯಾವುದೋ ಸಿಮ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಅಷ್ಟೇ ಸರ್.
ಅಂದರೆ ಸಿಮ್ ಕಾರ್ಡ್ ಕೊಟ್ಟಿದ್ರು ಆ ಥರ ಏನಾದರೂ ಹೇಳಿದ್ರಾ?
ಹಾಂ ಇಲ್ಲ ಸರ್, ಏನು ಹೇಳಿಲ್ಲ.
ನಿಮ್ಮ ಹತ್ರ ಏನು ಹೇಳಿಲ್ಲ.
ಏನು ಹೇಳಿಲ್ಲ ಸರ್.
ಇವಾಗ ನೋಟಿಸಲ್ಲಿ ಇವತ್ತು ಹತ್ತು ಗಂಟೆಗೆ ಬೆಂಗಳೂರು ಆಫೀಸಿಗೆ ಬರಬೇಕು ಅಂತ ಹೇಳಿದರು.
ಹ್ಞೂ ಹೇಳಿದರು
ಈಗ ನೀವು ಅದನ್ನು ನಿಮ್ಮ ಅಳಿಯನಿಗೆ ತಿಳಿಸಿದ್ದೀರಾ ಅಥವಾ ಅವರೇ ಹೋಗ್ತಾ ಇದ್ದಾರಾ ವಿಚಾರಣೆಗೆ, ಏನಂತೆ?
ಸರ್. ಅವ್ರಿಗೇನು ತಿಳ್ಸೋಕೆ ಅವ್ರ ಫೋನ್ ಸ್ವಿಚ್ ಆಫ್, ತಿಳಿಸ್ಲಿಲ್ಲ. ನಮ್ಮ ಮಗಳು ಹೋದ್ಲು.
ಮಗಳು ಹೋಗಿದ್ದಾರೆ.
ಹ್ಞೂ
ಓಕೆ. ಈಗ ಈ ಅಧಿಕಾರಿಗಳೆಲ್ಲ ಬಂದು ಹೋದರು, ಏನು ಮನೆಯಲ್ಲಿ ಏನು ವಾತಾವರಣ, ಏನು ಭಯ ಆಗಿದೆಯಾ, ಏನು ಪರಿಸ್ಥಿತಿ?
ಏನು ಭಯ ಸರ್? ಏನು ತಪ್ಪು ಮಾಡಿದ್ರೆ ಭಯ, ತಪ್ಪು ಮಾಡೋದು ಏನು ಸರ್ ಭಯ?
ಹಾಂ
ಹ್ಞೂ ಏನಂತ ತಪ್ಪು ಮಾಡಿಲ್ಲ ಹುಡ್ಗ, ಆ ಹುಡ್ಗ ಅಂಥವನೇ ಅಲ್ಲ.
ಹಾಂ, ಮೊಬೈಲ್ ಕೂಡ ಸಿಮ್ ಕೊಟ್ಟಿದ್ದಾನೆ
ಹ್ಞೂ ಸಿಮ್ಮು ಅಂದರೆ ಕೊಟ್ಟವನೋ ಕೊಟ್ಟಿಲ್ಲ ಗೊತ್ತಿಲ್ಲ ನಮಗೆ.
ಹಂಗೆ
ಸಿಮ್ ಬಗ್ಗೆ ಚರ್ಚೆ ಮಾಡೋಕೆ ಬಂದಿದ್ದೀವಿ ಅಂತ ಗೊತ್ತಾಯ್ತು ಸರ್ ಅಷ್ಟೇ.
ಅಷ್ಟೇ. ಇದಿಷ್ಟು ಸತೀಶ್ ಗೌಡ ಅವರ ಅತ್ತೆಯವ್ರ ಮಾತು. ಅಂದರೆ ಸತೀಶ್ ಗೌಡ ಸದ್ಯ ಇವರ ಸಂಪರ್ಕದಲ್ಲೂ ಇಲ್ಲ, ಹಾಗಾಗಿ ವಿಚಾರಣೆಗೆ ಹೋಗ್ತಾರಾ ಇಲ್ಲ ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಿಲ್ಲ. ಬದಲಾಗಿ ಸತೀಶ್ ಗೌಡ ಅವರ ಪತ್ನಿ ಈಗಾಗಲೇ ವಿಚಾರಣೆಗೆ ಅಂತೇಳಿ ತೆರಳಿರುವಂಥದ್ದು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ರಾಜೇಂದ್ರ ಸಿಂಹ, ಟಿವಿ ನೈನ್, Kolara.